ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ನಿಮಗೆ ಅಂಥ ಒಬ್ಬ ಯುಟುಬರ್ ಬಗ್ಗೆ ಹೇಳ್ತಾನು, ದಯಮಾಡಿ ನೋಡ್ರಿ ಇದನ್ನು. ಇಂಥ ಒಬ್ಬ ಬೇಕು ನಮಗೂ, ನಮ್ಮ ಕರ್ನಾಟಕದಾಗೂ. ಇಲ್ಲಿಂತ್ರ ಹೋದವ್ರು ಸದ್ಯ ಅವನ ತೇಲಿ ಕಲಿಯಾತಾರ. Khan sir ಅಂತೇಳಿ ಅದಾರು ಯುಟುಬರ್ ಒಬ್ಬ. ಅವನಂತ ಅವ್ನು ಎಲ್ಲೂ ನೋಡೇ ಇಲ್ಲ ನಾ ಇನ್ನಾದರೂ. ಹಿಂದಿ ಒಳಗೆ ಯುಟುಬರ್ ಅವ. ಭಾಳ ಅನ್ನಾವುತ್ರಿ, ಬಡವ್ರ ಮಕ್ಕಳಿಗೆ ಇನ್ನಾದರೂ ನೌಕರಿಗಳ್ನ ಹಿಡಿಸಿಕೊಟ್ಟ ನಾವು ಅವ್ರ ಇದ್ರಾಗ ಹಿಂದಿ ಒಳಗೆ. ಅಂಥ ಒಬ್ಬ ಯುಟುಬರ್ ನಮ್ಮ ಕರ್ನಾಟಕದಾಗೂ ಯಾವಾರ ಬೇಕು. ಅವನು ಕೋಚಿಂಗ್ ಸೆಂಟರ್ಗಳು ಅದಾವೆ ರೀ. ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಇನ್ನಾದರೂ ರೊಕ್ಕ ತೊಗೊಂಡಿಲ್ಲ ಅವು. ಅಂಥ ಒಬ್ಬ ಬೇಕು. ಮತ್ತು ಅವಂಗೆ ರಾಕಿ ಎಷ್ಟು ಕಟ್ಟಿದಾರೆ ಗೊತ್ತೈತ್ರಿ? ರಕ್ಷಾಬಂಧನ ಆಗೈತ್ಲ ಈ ಸದ್ಯ, 15 ಲಕ್ಷ ಮಂದಿ ರಾಕಿ ಕಟ್ಟಿದಾರ ಅವಂಗೆ. ಅದು ವರ್ಲ್ಡ್ ರೆಕಾರ್ಡ್ ಆಗೈತಿ. 15 ಲಕ್ಷ ಯಾವಂಗೂ ರಾಕಿ ಕಟ್ಟಿಲ್ಲ ಇನ್ನಾದರೂ. ವರ್ಲ್ಡ್ ರೆಕಾರ್ಡ್ ಅವಂದು. ಅವೆಲ್ಲರೂ ಅಮ್ಮ, ಅಕ್ಕ, ತಂಗಿನ ಅಂತಾನೆ ಎಲ್ಲರಿಗೂ, ಅಣ್ಣ ತಮ್ಮಗಳ ಹಿಂಗಂದನ. ಅವನ ಒಂದು ಕೋಚಿಂಗ್ ಸೆಂಟರ್ದವ್ರು ರಾಖಿರ 1 ಕೋಟಿ ರೂಪಾಯಿ ತಿಂಗಳ ಅಂದ್ರೆ ಹೋಗಲಿಲ್ಲ ಅವ. ಅಂಥವು Khan sir ನಾವು ನಮ್ಮ ಅವ ಹೇಳ್ತಾನೆ. ಅವನು ಅದು ವಿಡಿಯೋ ನೋಡ್ರಿ ನೀವು ಒಂದು ಗಜ್ ಹೋಗ್ಬೇಕಾರ. ಅವನವನ ನೀವು ನಮ್ಮನ್ನು ನೋಡೋದಿಲ್ಲ, ಏನು ಅವರು ಯಾವಾಗ ನೋಡ್ತಾರಂತ ಅನ್ಕೋತಿರ್ಬೇಕು. ಆದ್ರೆ ಈಗಿನ ಹುಡುಗರಿಗೆ ಗೊತ್ತಾಕೈತಿ Khan sir ಯಾರಂದ್ರೆ. ಯುಟುಬರ್ ಒಳಗೆ ಫಸ್ಟ್ ಬರುವವರು. ನಿಮಗೆ ಎಂಥ ಒಟ್ಟು ನಿಮಗೆ ಯಾವ ಒಂದು ಇದ್ರ ಬಗ್ಗೆ ವಿಡಿಯೋ ಅವರು ಟಾಪಿಕ್ ಎತ್ರ ಕ್ವಶನ್ ಬೇಕಾದರೂ ತೆಗೆದು ಕೊಡ್ತಾನೆ ನಾವು. UPSC ಅವನವನಿ ಎಂತೆಂಥ ನೀವು ಓದ್ತಾರಲ್ಲ ಪೊಲೀಸ್ ಗಿಲೀಸ್ ಅವಕ್ಕೂ ಏನು ಕ್ವಶನ್ ಬರ್ತೈತೆ ಅಂತ ಗೊತ್ತಿರ್ತೈತೆ ಅವಕ್ಕೆ. ಅಂದ್ರೆ ನಮ್ಮ ಬಾರ್ಡ್ರ್ ಬಗ್ಗೆ, ಆರ್ಮಿ ಸದಿ ಎಲ್ಲ ಗೊತ್ತಿರ್ತೈತಿ. ಅಂಥವ್ನ ಬಗ್ಗೆ ನಿಮ್ಗೆ ಇವತ್ತು ಹೇಳ್ತಾನು. ಭಾಳ ಕೆಟ್ಟ ಮನುಷ್ಯ ಅದಾನ ರೀ. ಅಂಥ ಒಬ್ಬ ಇರ್ಬೇಕಾಕತಿ, ಅದಾನು ಚಲೋ. ಎಂಥ ಮೋದಿಯವರು ಸಹ ಕೂಡ ಅವನ ಜೊತೆ ಮಾತಾಡಿದಾರಂದ್ರೆ ತಿಳ್ಕೊಂಬಿಡ್ರಿ ನೀವು Khan sir ಹೆಂಗದಾನಂತ. ಅವ ಹೇಳಿದ, ನಾ ಇರೋ ತನಕನೂ ಬಡವ್ರ ಮಕ್ಕಳನ್ನ ಇದಾಗಕ್ಕೆ ಬಿಡೋದಿಲ್ಲ ಅಂತ. ಅದೊಂದು ಗುಣ ಭಾಳ ಇಷ್ಟ ಆಗೈತಿ. ಅಂಥವ್ರು ಇರಬೇಕು. ಈ ಟಾಪಿಕ್ ನಿಮಗೆ ಇಷ್ಟ ಆಗಿರೋ ಸಬ್ಸ್ಕ್ರೈಬ್ ಮಾಡಿರಿ. Khan ಸರ್ನ ಹೋಗಿ ಚೆಕ್ ಮಾಡಿರ್ಬೇಕಾರೆ ಅವ್ರ ಐಡಿ, ಅವರು ವಿಡಿಯೋಗಳ ನೋಡಿರ್ಬೇಕಾರೆ.